Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಕಂಪ್ಲೀಟಾಗಿ ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಇಲ್ಲ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಅರ್ಧ ಏನಾದರೂ ವಿಡಿಯೋ ಸುಮ್ಮನೆ ಈಗ ಬರೋದು ಈಗ ನೋಡ್ತಾಯಿದ್ರೆ ನಿಜವಾಗ್ಲೂ ಅದರಿಂದ ಏನೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ಹಾಗೆಯೇ ಏನು ಮಾಡೋದಕ್ಕಾಗೋದಿಲ್ಲ, ನಮ್ಮಿಂದ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಕೇಳ್ಕೊಳ್ಳೋಕೆ ಸಾಧ್ಯ, ಅಷ್ಟು ಬಿಟ್ಟರೆ ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ನಿಮಗೆ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವು ದಿನಗಳಿಂದ ಕೆಲವರು ಎಲ್ಲ ಕೇಳ್ತಾಯಿದ್ರು ಸ್ನೇಹಿತರೆ. ಕೆಲವರು ಅಂತಂದರೆ ಸ್ವಲ್ಪ ಕೇಳ್ತಾಯಿದ್ರು, ನಾನು ಏನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದಾಗ ಅವಾಗೆಲ್ಲ ಕೇಳೋರು. ಯಾಕಂದರೆ ಅವ್ರು ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಏನು ನಾವು ಟೈಟಲ್ ಹಾಕಿರ್ತೀವಿ, ಹಾಗೆ ತಮ್ಲೈನ್ ಹಾಕಿರ್ತೀವಲ್ಲ, ಅದನ್ನಷ್ಟೇ ನೋಡೋದು, ಹಾಗೆ ಕಮೆಂಟ್ಸ್ ಮಾಡಿಬಿಡೋರು. ಆಗ ಒಳಗೆ ಅವರು ಹೋಗಿ ವಿಡಿಯೋ ನೋಡಿದ್ರೆ ತಾನೇ ನಾವು ಏನು ಹೇಳಿದ್ವಿ ವಿಷಯ ಅನ್ನೋದು ಗೊತ್ತಾಗೋದು. ನೋಡೋದಿಲ್ಲ, ಏನೂ ಇಲ್ಲ. ಹಾಗಾಗಿ ವಿಡಿಯೋ ಇದನ್ನು ಹಾಕ್ತಾ ಇರ್ತಾರೆ, ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ಪರವಾಗಿಲ್ಲ, ಅವ್ರವ್ರ ಇಷ್ಟ. ನಾವು ಕೇಳ್ಕೊಳ್ಳೋ ಅಂತ ಎಲ್ರಿಗೂ ಕೇಳ್ಕೊಳ್ತೀವಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತೇಳಿ. ಅದು ಅವ್ರಿಗೆ ಬಿಟ್ಟಿದ್ದು ಸ್ನೇಹಿತರೆ, ನೋಡೋ ಅಂಥವ್ರಿಗೆ. ಹಾಗಾಗಿ ನಾನು ಅಲ್ಲೇನು ರಿಪ್ಲೈಗಳು ಕೊಟ್ಟಿರಲಿಲ್ಲ ಕೇಳಿದವ್ರಿಗೆಲ್ರಿಗೂ. ಕೇಳ್ತಾಯಿದ್ರು, ನಿಮ್ಮದು ಏನು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಯಿತಾ, ಯಾವಾಗ ನಂದು 1K subscriber complete ಆಯ್ತಲ್ಲ ಅವಾಗ ಕೇಳ್ತಾಯಿದ್ರು, ನಿಮ್ಮದು 1K ಆಗಿದೆಯಲ್ಲ, ನಿಮ್ಮದು ವಾಚ್ ಅವರ್ಸ್ ಆಗಿದೆಯಾ, ಕಂಪ್ಲೀಟ್ ಆಗಿದೆಯಾ ಅಂತ. ಯಾಕೆ ಇವಾಗ ಬಂದಿರೋ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇವಾಗ ಬಂದಿರೋ ಪ್ರಾಬ್ಲಮ್ ಇದೆ ಸ್ನೇಹಿತರೆ. ವಾಚ್ ಅವರ್ಸ್ ಎಲ್ರದ್ದು ಅಷ್ಟೇ ಸ್ವಲ್ಪ ನೋಡಿ, ಇವಾಗ ನೀವು ಬೇಕಂದ್ರೆ ನೋಡ್ತಾಯಿದ್ರೆ ಎಲ್ಲರೂ ಲೈವ್ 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 ಮಾಡ್ತಾಯಿದ್ದಾರೆ. ಯಾಕಂದರೆ ವಾಚ್ ಅವರ್ಸು ಕಂಪ್ಲೀಟ್ ಆಗಿರೋದಿಲ್ವಲ್ಲ, ಹಾಗಾಗಿ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಲೈವ್ ಮಾಡೋದ್ರಿಂದ ಬರುತ್ತೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಪಾಪ ಅದು ಅವ್ರವ್ರದ್ದು ಇದು ಸ್ನೇಹಿತರೆ, ನಾವು ಅವ್ರು ಮಾಡ್ತಾಯಿದ್ದಾರೆ ಅಂತ ನಾನು ಇಲ್ಲಿ ಯಾರಿಗೂ ಇದನ್ನು ಹೇಳ್ತಾ ಇಲ್ಲ. ಎಲ್ರಿಗೂ ಆಗಲೇಬೇಕು ಅಂತ ಇರುತ್ತಲ್ವ, ಹಾಗಾಗಿ ಅವರು ಕಷ್ಟಪಟ್ಟು ಇದನ್ನು ಮಾಡ್ತಾಯಿರ್ತಾರೆ. ಅವು ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನ್ನ ವಿಚಾರದಲ್ಲಿ ಇದು ಉಲ್ಟಾ ಆಗ್ಬಿಡ್ತು ಸ್ನೇಹಿತರೆ. ಇವಾಗ ಏನಪ್ಪ ಅಂದರೆ ಏನೋ ಆಗೋ ಈಗೋ ಮಾಡಿಬಿಟ್ಟು 1K complete subscriber ಮಾಡ್ಕೊಂಡ್ಬಿಡ್ತಾರೆ. ಆದರೆ ವಾಚ್ ಅವರ್ಸ್ ಆಗೋದೇ ತುಂಬಾ ಕಷ್ಟ ಅಂತ ಹೇಳ್ಬೋದು. ನನ್ನ ವಿಚಾರದಲ್ಲಿ ಇದು ಬಂದುಬಿಟ್ಟು ಉಲ್ಟಾ ಆಯಿತು. ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಬಿಡ್ತು, ಆದರೆ ಸಬ್ಸ್ಕ್ರೈಬ್ ಆಗೋದು ಏನು ಸಬ್ಸ್ಕ್ರೈಬು ಕಂಪ್ಲೀಟ್ ಆಗೋದು ತಡ ಆಯಿತು ಸ್ನೇಹಿತರೆ. ನಾನು ಮಾಡ್ಕೊಂಡಿದ್ದು ಒಂದು ತಪ್ಪು ಅಂತಂದರೆ, ನಂದು ಒಂದೊಂದು ದಿನಕ್ಕೆ ನನಗೇನಿಲ್ಲ ಅಂತಂದರೂ ಒಂದು ಒಂದೊಂದು ದಿನ ಸ್ನೇಹಿತರೆ ಒಂದು 120 140 ಜನದವರೆಗೂ ಸಬ್ಸ್ಕ್ರೈಬರ್ ಆಗಿದ್ದಾರೆ ಸ್ನೇಹಿತರೆ. ಅಷ್ಟು ಸಬ್ಸ್ಕ್ರೈಬರ್ ಒಂದೇ ತಿಂಗಳಲ್ಲಿ ಸ್ನೇಹಿತರೆ ಬಂದಿದ್ದು ಅಂತಂದರೆ ಅಷ್ಟು ಸಬ್ಸ್ಕ್ರೈಬರ್ ಬಂದರು ಆ ತಿಂಗಳಲ್ಲಿ. ನಂದಿನ್ನೂ 500 ಕಂಪ್ಲೀಟ್ ಆಗಿತ್ತೋ ಇಲ್ವೋ ಅಷ್ಟೂ ಸರಿಯಾಗಿ ನೆನಪಿಲ್ಲ, ಆಗಿಲ್ಲ ಅಂದ್ಕೊಳ್ತೀನಿ ನಾನು. ಅಷ್ಟರಲ್ಲೇ ನಂದು ವಾಚ್ ಅವರ್ಸ್ ಕಂಪ್ಲೀಟೇ ಆಗೋಗ್ಬಿಡ್ತು. ನನಗೆ ಆಶ್ಚರ್ಯ, ಯಾಕಂದರೆ ಅದು ಎಲ್ಲರೂ ಹೇಳ್ತಾಯಿದ್ರಲ್ಲ ನಮ್ಮದು ಕಂಪ್ಲೀಟ್ ಆಗಿಲ್ಲ, ನಾವಿನ್ನೂ ಇಷ್ಟು ದಿನ ಆಯಿತು, ಒಂದು ವರ್ಷ ಆಯಿತು ಅಂದರೆ ಅದೇನಾಗುತ್ತೆ, ಮುಂಚೆ ಬಂದಿರೋದೆಲ್ಲ ಇದು ಆಗ್ತಾಯಿರುತ್ತೆ. ಹಾಗಾಗ್ಬಿಟ್ಟು ಅದು ಎಲ್ಲಿಂದ ಬರುತ್ತೋ ಅಲ್ಲಿಂದನೇ ಲೆಕ್ಕ ತೊಗೊಳ್ತಾ ಇರೋದು. ಹಾಗಾಗಿ ಕೇಳೋರಲ್ವ, ಆವಾಗ ನನಗೆ ಒಂಥರ ಅನ್ನಿಸ್ತಾ ಇರೋದು, ನಂದು ಒಂದು ವರ್ಷದೊಳಗೆ ಆಯ್ತಂದರೆ ನಾನು ಪರವಾಗಿಲ್ಲಪ್ಪ, ಮಾಡಿದ್ಕೂ ಏನೋ ಒಂದು ಸಾರ್ಥಕತೆ ಅಂತ ಅನಿಸುತ್ತೆ. ಅಕಸ್ಮಾತ್ ಏನಾರ ಒಂದು ವರ್ಷದೊಳಗೆ ಆಗಲಿಲ್ಲ ಅಂತಂದರೆ ತುಂಬಾ ಕಷ್ಟ ಅಲ್ವ, ಮತ್ತಿದನ್ನೆಲ್ಲ ತಿರ್ಗಾ ತೊಗೊಳ್ಬೇಕು ಅಂತಂದರೆ ಅಂತೇಳಿ ತುಂಬಾ ಅದು ಅನ್ನಿಸ್ತಾ ಇರೋದು ಸ್ನೇಹಿತರೆ. ಹೇಗಾದರೂ ಮಾಡಿ ಎರಡನ್ನೂ ಕಂಪ್ಲೀಟ್ ಮಾಡ್ಕೊಳ್ಬೇಕು, ನಾನು ಒಂದು ವರ್ಷದೊಳಗಡೆ ಕಂಪ್ಲೀಟ್ ಮಾಡ್ಕೊಳ್ಬೇಕು, ಆಗಲೇಬೇಕು ಅನ್ನೋದು ಒಂದು ಇದಿತ್ತು ಸ್ನೇಹಿತರೆ. ಹಾಗಾಗಿನೇ ಪ್ರತಿನಿತ್ಯ <laughs> ವೀಡಿಯೋಗಳು ನನಗೆ ಎಷ್ಟು ಯಾವ ರೀತಿ ಬರುತ್ತೆ ಏನೋ ಸುಮ್ಮನೆ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ, ಆಗ್ತಾಯಿದೆ, ಎಷ್ಟಾದರೂ ವ್ಯೂಸ್ ಬರಲಿ ಪರವಾಗಿಲ್ಲ ಅಂತೇಳಿ. ಆದ್ರೂ ಒಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕೆ ನಿಜವಾಗ್ಲೂ ಸ್ನೇಹಿತರೆ ನಮ್ಮ ಏನು ಸಬ್ಸ್ಕ್ರೈಬರ್ ಏನು ಇದು ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿ ಮೆಂಬರ್ಸೇ ಕಾರಣ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ನಂದು ಅವಾಗ ಏನು 100 ಮೆಂಬರ್ಸು ಸಬ್ಸ್ಕ್ರೈಬರ್ ಇರಲಿಲ್ವಲ್ಲ, ಆವಾಗ ಕಂಪ್ಲೀಟ್ ಆಗಿದ್ದು ಅಂತಲೇ ಹೇಳ್ಕೊಳ್ತೀನಿ. ಯಾಕಂದರೆ ನಮಗಲ್ಲಿ ತೋರಿಸ್ತಾ ಇರುತ್ತೆ ಸಬ್ಸ್ಕ್ರೈಬ್ ಆಗಿರೋರು ಎಷ್ಟು ಜನ ಎಷ್ಟು ಪರ್ಸೆಂಟ್ ನೋಡ್ತಾ ಇರ್ತಾರೆ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಎಷ್ಟು ಪರ್ಸೆಂಟ್ ನಮ್ಮ ವೀಡಿಯೋಗಳು ನೋಡ್ತಾ ಇರ್ತಾರೆ, ಪ್ರತಿಯೊಂದು ಎಲ್ಲದನ್ನು ತೋರಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಇದು ಗೊತ್ತೇ ಇರುತ್ತೆ ಸ್ನೇಹಿತರೆ, ಗೊತ್ತಿಲ್ಲದೆ ಇರೋರಿಗೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಅದು ನನಗೆ ಆಲ್ರೆಡಿ ಗೊತ್ತಾಗ್ತಿತ್ತು. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ನಂದು ಅವಾಗ ನನ್ನ ವ್ಯೂಸ್ ಬರ್ತಿದ್ದೂ ಕಡಿಮೆನೇ, ಒಂದು 30-40 ಬಂತು ಅಂದರೆ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಒಂದು 10 ಜನ ನೋಡಿದಾರೆ ಅಂದರೆ ತುಂಬಾ ಖುಷಿ ಪಡ್ತಿದ್ದೆ, ಆ ರೀತಿ ಇತ್ತು ಸ್ನೇಹಿತರೆ. ಇವಾಗ ಒಂದು 100 ಮೇಲೆ ಬರುತ್ತೆ, ನೋಡೋಣ ಸ್ನೇಹಿತರೆ, ಮುಂದೊಂದು ದಿನ ಅದನ್ನು ಹೆಚ್ಚಿಗೆ ಆಗ್ಬೋದು. ಆದರೆ ನಾನು ಎಷ್ಟು ಪ್ರಯತ್ನ ಪಡಬೇಕಷ್ಟು ಪ್ರಯತ್ನ ಪಡ್ತೀನಿ. ನಂದು ಇನ್ನೂ ಎಫರ್ಟು ಸ್ವಲ್ಪ ಕಡಿಮೆ ಇದೆ ಅಂತಲೇ ನನಗೆ ಅನ್ನಿಸ್ತಾ ಇದೆ. ನೋಡೋಣ ಸ್ನೇಹಿತರೆ, ಇನ್ನೂ ಬೆಸ್ಟ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆಯೇ ವಾಚ್ ಅವರ್ಸು ಕಂಪ್ಲೀಟ್ ಈ ರೀತಿಯಾಗಿ ಆಯಿತು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ನಂದು 1K subscriber ಆಗೋದೇ ತುಂಬಾ ಎಳೆದಾಡ್ಬಿಡ್ತು ಅಂತಲೇ ಹೇಳ್ಬೋದು. ಅಂದರೆ 500 ಏನೋ ಕಂಪ್ಲೀಟ್ ಆಯಿತು. 500 ಕಂಪ್ಲೀಟ್ ಆಗಿದ್ದಾದಮೇಲೆ 600 ಆಯಿತು, 700 ಆಯಿತು. ಊರಲ್ಲಿದ್ದೆ ಆ ಟೈಮಲ್ಲೇ 800 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇನ್ನೊಂದು 200 ಸಬ್ಸ್ಕ್ರೈಬರ್ ಬೇಕಿತ್ತು, 900 ಹೇಗೋ ಆಗ ಹೀಗೆ ಇದನ್ನು ಮಾಡ್ತಾ ಕಂಪ್ಲೀಟ್ ಆಯಿತು. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಏನು ಅಂತಂದರೆ, ಎಲ್ಲರೂ ಕನೆಕ್ಟಾಗಿ ನಾವು ಕನೆಕ್ಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡೋರು ಸ್ನೇಹಿತರೆ. ಬರೋರು ಬಂದುಬಿಟ್ಟು ಆಯಿತು ಅಂತೇಳಿ ಮಾಡ್ಕೊಂಡ್ಬಿಟ್ರೆ ಅವ್ರಿಗೆ ಸ್ವಲ್ಪ ನಾವು ಕನೆಕ್ಟ್ ಆಗಿದ್ದ ತಕ್ಷಣವೇ ಅವರು ಕ್ಯಾನ್ಸಲೇ ಮಾಡಿಬಿಡೋರು. ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು. ನನಗಿದು ಗೊತ್ತೇ ಆಗ್ತಾಯಿರಲಿಲ್ಲ. ಆಮೇಲೆ ಈಗೇನೆ ಇದನ್ನು ಮಾಡ್ಕೊಂಡು ನೋಡಿದೆ. ಅವಾಗ ನೋಡಿದಾಗ ಇಲ್ಲಿ ಸಬ್ಸ್ಕ್ರೈಬರ್ ಇರೋದು, ಅವರು ಅನ್ಸಬ್ಸ್ಕ್ರೈಬರ್ ಆಗಿರೋದು, ಸಬ್ಸ್ಕ್ರೈಬ್ ಆಗಿರೋದು ಎಲ್ಲ ಲೀಸ್ಟ್ ಇರುತ್ತಲ್ವ, ಅದನ್ನು ತೋರಿಸ್ತಾ ಅವಾಗ ಅಲ್ಲೊಂದು ಸಲ ಹೋಗಿ ನೋಡಿದಾಗ ಅವಾಗ ಗೊತ್ತಾಯಿತು ಸ್ನೇಹಿತರೆ, ಎಷ್ಟು ಜನ ಎಲ್ಲ ನಾನು ನೀವು ಇವರೆಲ್ಲ ಇದ್ದಾರೆ ಇದ್ದಾರೆ ಅಂತಲೇ ತಿಳ್ಕೊಂಡಿದ್ದೀನಿ. ಇವತ್ತಿಗೂ ನಾನು ಅವ್ರದ್ದೇನು ಇದನ್ನು ಮಾಡಿಲ್ಲ ಸ್ನೇಹಿತರೆ. ಬೇಕಂದ್ರೂ ಒಂದು ಸಲ ಸ್ಕ್ರೀನ್ಶಾಟ್ ತೆಗೆದು ಯಾರೆಲ್ಲ ನನಗೆ, ನಾನು ಯಾರಿಗೆಲ್ಲ ಆಗಿದ್ದೀನಿ, ಹಾಗೆಯೇ ಅವರು ಯಾವ ರೀತಿ ನನ್ನ ಇದಕ್ಕೆ ಮಾಡಿದ್ದಾರೆ ಅನ್ನೋದನ್ನು ಬೇಕಂದ್ರೆ ತೋರಿಸ್ತೀನಿ. ಆದರೆ ಅದನ್ನೆಲ್ಲ ಮಾಡಬಾರ್ದು ಅಂತೇಳಿ ನಾನು ಸುಮ್ಮನಿದ್ದೀನಿ ಅಷ್ಟೇ ಸ್ನೇಹಿತರೆ. ಪರವಾಗಿಲ್ಲ, ನೋಡೋಣ, ಇರಲಿ. ಅವರಂತೂ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವಂತೂ ಮಾಡಿರ್ತೀವಲ್ವ, ಅದನ್ನು ಇದನ್ನು ಮಾಡೋದು ಬೇಡ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಗೊತ್ತಾಗ್ತಾ ಇರುತ್ತೆ ನಮಗಲ್ಲಿ ಯಾರೆಲ್ಲ ಇದನ್ನು ಮಾಡಿರ್ತಾರೆ ಅನ್ನೋದು. ಹಾಗಾಗಿ ಈ ರೀತಿಯಾಗಿ ಮಾಡ್ತಾಯಿದ್ರು. ನಾನೇನು ಮಾಡ್ತಿದ್ದೆ, ಇದು ಯಾಕೆ ಇವತ್ತು ಬೆಳಗ್ಗೆ, ಇವತ್ತು ನೈಟು ಮಲ್ಕೊಳ್ಳೋ ಟೈಮಿಗೆ ಇಷ್ಟಿರ್ತಿತ್ತು, ಬೆಳಗ್ಗೆ ಎದ್ದಾಗ ನೋಡಿದ್ರೆ ಇಷ್ಟು ಲೆಸ್ ಆಗಿದೆಯಲ್ಲ, ಏನಿದು ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾ ಇರ್ತಿದ್ದೆ. ನನಗೆ ಗೊತ್ತೇ ಆಗ್ತಿರ್ಲಿಲ್ಲ. ನಂತರದಲ್ಲಿ ಒಂದು ಸಲ ಈ ರೀತಿ ಸರ್ಚ್ ಮಾಡಿ ನೋಡಿದಾಗ ಅವಾಗ ಈ ರೀತಿ ನೋಡ್ಬೋದು ಅಲ್ಲಿ ಅಂತ ಗೊತ್ತಾದಾಗ ಅವಾಗ ಗೊತ್ತಾಯಿತು ಸ್ನೇಹಿತರೆ, ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಹಾಗೆ ಹೀಗಾಗೇ ನನಗೆ ಸ್ವಲ್ಪ ಇದು ಆಗ್ತಾಯಿತ್ತು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಸಬ್ಸ್ಕ್ರೈಬರ್ ನನಗೆ ಆಗ್ತಿದ್ರು, ನನಗೆ ಏನು ಮಾಡ್ತಿದ್ದೆ, ಅವ್ರಿಗೆ ರಿಟರ್ನು ನಾನು ಸಬ್ ಆಗಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ ಸ್ನೇಹಿತರೆ ಅಷ್ಟು. ನಂತರದಲ್ಲಿ ಕೆಲವೊಬ್ಬರು ಹೇಳೋರು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಹೇಳ್ತಿರ್ತಾರೆ, ಕೆಲವೊಬ್ರು ಹೇಳ್ತಾರೆ ನನ್ನ ಇದಕ್ಕೆ ನನಗೇನೋ ಅದೇ ರೀತಿಯೇ ಆಗಿರೋದು, ಒಂದೇ ಇದರಲ್ಲಿ 24 ಅವರ್ಸ್ ಒಳಗಡೆ ನಾವು ನಮ್ಮ ಅಪೋಸಿಟ್ ಈಗ ಇಬ್ಬರೂ ಇದು ಸಬ್ ಆಯಿತು ಅಂದರೆ ಕ್ಯಾನ್ಸಲ್ ಆಗುತ್ತೆ. ನನ್ನ ಇದರಲ್ಲೂ ಎಷ್ಟೋ ಸಬ್ಸ್ಕ್ರೈಬರ್ ಇದೇ ರೀತಿಯಾಗಿದೆ ಸ್ನೇಹಿತರೆ, ನನಗಾಗಿದೆ. ಎಲ್ಲರೂ ಇವಾಗ ಏನಂತಾರೆ, 1 ಅವರ್ ಬಿಟ್ಟು ಮಾಡಿಕೊಂಡ್ರೆ ಕ್ಯಾನ್ಸಲ್ ಆಗಲ್ಲ ಅಂತ ಹೇಳ್ತಾರೆ ಈ ರೀತಿಯಾಗಿ. ಅದೆಲ್ಲ ಸುಳ್ಳು ಸ್ನೇಹಿತರೆ. ನನ್ನ ಪ್ರಕಾರ ನನ್ನ ಇದಕ್ಕಾಗಿರೋದು ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರ ಪ್ರಕಾರ ಅದು ಯಾವ ರೀತಿನೋ ಗೊತ್ತಿಲ್ಲ ಸ್ನೇಹಿತರೆ. ಈ ರೀತಿಯಾಗಿಯೂ ನನಗೆ ಸ್ವಲ್ಪ ಸಬ್ಸ್ಕ್ರೈಬರ್ಗಳು ಆಗೋದನ್ನು ಇದು ಆಯಿತು, ತಡ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ರೂ ಪರವಾಗಿಲ್ಲ, ಯಾವಾಗ ಆಗ್ಬಿಡ್ತು ಅಂದ್ರೆ ಲಾಸ್ಟ್ ಇನ್ನೊಂದು 100 ಸಬ್ಸ್ಕ್ರೈಬರ್ ಆಗೋದಿತ್ತಲ್ಲ, ಅವಾಗ ನನಗೆ ತುಂಬಾ ಬೇಜಾರಾಗ್ಬಿಡ್ತು. ಯಾವಾಗಾದರೂ ಆಗಲಿ, ನಾನು ಎಷ್ಟು ಜನಕ್ಕಂತ ಕೇಳಲಪ್ಪ, ಕೇಳಿ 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 ಅವ್ರದ್ದು ಅಷ್ಟೇ ಅವ್ರು ಇದನ್ನು ಮಾಡ್ಕೊಳ್ತಾರೆ, ಮತ್ತು ನಮಗೆ ಸುಮ್ಮನೆ ಆಗೋದಿಲ್ಲ ಏನಿಲ್ಲ, ಏನು ಬೇಡ, ಯಾವಾಗ ಆಗ್ಬಿಡ್ತಾರೆ ಅವರಷ್ಟಕ್ಕೆ ಅವ್ರು ಬಂದು ಆಗಿಬಿಡ್ಲಿ ಅಂತೇಳಿ ನನ್ನಷ್ಟಕ್ಕೆ ನಾನು ಸುಮ್ಮನೆ ಕೈ ಚೆಲ್ಲಿ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸುಮ್ಮನೆ ಆಗಿಬಿಟ್ಟಿದೆ. ನಂತರದಲ್ಲಿ ಯಾರಿಗೂ ಕೇಳೋಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಲಾಸ್ಟ್ ಅಂತೂ 100 ಸಬ್ಸ್ಕ್ರೈಬರ್ ಬೇಕಾಗಿತ್ತಲ್ವ, ಅವಾಗಂತೂ ನನಗೆ ತುಂಬಾ ಒಂದೊಂದು ದಿವಸ ಭಾಳ ಬೇಜಾರಂದ್ರೂ ಬೇಜಾರಾಗ್ತಾಯಿತ್ತು. ಯಾಕಂದರೆ ನಾನು ಅವರು ಯಾರಿಗೆ ಸಬ್ಬಾಗಿದ್ದೀನಿ ಅನ್ನೋದು ಎಲ್ಲ ನಾನು ಎಷ್ಟು ಟೈಮಿಂಗ್ಸಿಗಾಗಿದ್ದೀನಿ ಎಲ್ಲ ಪ್ರತಿಯೊಂದನ್ನು ಬರೆದಿಟ್ಕೊಂಡು ಅದ್ರ ಪ್ರಕಾರನೇ ನಾನು ಅವರಿಗೆ ರಿಟರ್ನ್ ಮಾಡ್ತಾಯಿದ್ದೆ. ಆದ್ರೂ ಯಾರೂ ಅಷ್ಟು ಇದನ್ನು ಮಾಡ್ತಾಯಿರಲಿಲ್ಲ ಸ್ನೇಹಿತರೆ. ಅವ್ರದ್ದಾಗಿದ್ದ ತಕ್ಷಣ ಅದೇನು ಅಂತಾರಲ್ಲ ಆ ರೀತಿಯಾಗಿ ಇದನ್ನು ಮಾಡಿಬಿಡ್ತಿದ್ರು. ಈ ರೀತಿಯಾಗಿ ಬೇಜಾರಾಗ್ತಾಯಿತ್ತು. ನಂತರದಲ್ಲಿ ನನಗೆ ಲೈವು ಯಾವ ರೀತಿ ಹೋಗ್ಬೇಕನ್ನೋದು ನನಗೆ ಗೊತ್ತಿರಲಿಲ್ಲ ಸ್ನೇಹಿತರೆ. ಲೈವ್ಗೆ ನಾವು ಯಾವ ರೀತಿ ಅಟೆಂಡ್ ಆಗಬೇಕನ್ನೋದು ನನಗೆ ಗೊತ್ತಿರಲಿಲ್ಲ. ಹಾಗೆಯೇ ನಮ್ಮವರು ಏನು ಚಾನಲ್ ಸತೀಶ್ ಬ್ರೋ ಅವ್ರದ್ದು ಲೈವ್ ನಡೀತಾ ಇತ್ತಲ್ವ, ಹಾಗಾಗಿ ಅವ್ರ ಲೈವ್ ಒಂದಿನ ಜಾಯಿನ್ ಆದೆ ಸ್ನೇಹಿತರೆ. ನೋಡೋಣ ಯಾವ ರೀತಿ ಅಂತೇಳಿ ಆವಾಗ ಜಾಯಿನ್ ಆದಾಗ ಅವಾಗ ಅವರು ಅಣ್ಣ ಹೇಳಿದ್ರು. ಹೇಳಿದಾಗ, ಸಿಸ್ಟರ್ ಈಗ ನೀವು ಇನ್ನು 100 ಅಷ್ಟೇ ಬೇಕಾಗಿದೆಯಲ್ಲ ನಿಮಗೆ, 50 ಏನೋ ಬೇಕಾಗಿತ್ತು ಸ್ನೇಹಿತರೆ. ಅಷ್ಟೊತ್ತಿಗೆ ಅಲ್ಲೇ 950 ಆಗಿದ್ವು, ಇನ್ನು 50 ಸಬ್ಸ್ಕ್ರೈಬರ್ ಏನೋ ಬೇಕಾಗಿತ್ತು. ಅವರು ಹೇಳಿದ್ರು, ಫೆಬ್ರವರಿ ಈ ತಿಂಗಳಲ್ಲಿ ನಿಮಗೆ ಕಂಪ್ಲೀಟ್ ಮಾಡೋಣ ಸಿಸ್ಟರ್, ನೀವೇನು ಇದನ್ನು ಮಾಡ್ಕೊಳ್ಬೇಡಿ ಅಂತ ಹೇಳಿದ್ರು. ನೀವು ಸ್ವಲ್ಪ ಎಲ್ಲರಿಗೂ ಕೇಳಿ ಇದನ್ನು ಮಾಡ್ಕೊಳ್ಳಿ, ಆದಷ್ಟು ಎಲ್ಲರ ಲೈವಿಗೂ ಜಾಯಿನ್ ಆಗಿ ಅಂತ ಹೇಳಿದ್ರು. ಆದ್ರೂ ಹೊಸ್ದಾಗಿ ಹೋಗಿ ಯಾವ ರೀತಿ ಕೇಳಬೇಕಪ್ಪ ಅನ್ನೋದು ನನಗೆ ಒಂಥರ ಇದು ಆಗ್ತಾಯಿತ್ತು. ಯಾಕಂದ್ರೆ ನಾನು ಯಾವತ್ತೂ ಯಾರ ಲೈವಿಗೂ ಜಾಯಿನ್ ಆಗಿರಲಿಲ್ವಲ್ಲ, ಹಾಗಾಗಿ ಅದು ಇದನ್ನು ಯಾಕೆ ಮಾಡ್ತಾರೆ ಸುಮ್ಮನೆ ಎಲ್ಲರೂ ಲೈವ್ ಲೈವ್ ಅಂತೇಳಿ ಅಂದ್ಕೊಳ್ತಾ ಇದ್ದೆ ನಾನು. ಅಷ್ಟದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಹಾಗಾಗಿ ಇದನ್ನು ಅವ್ರು ಹೋದಾಗ ಅವಾಗ ಹೇಳಿದ್ರು, ಹಿಂಗೆ ಸವಿತಾ ಸಿಸ್ಟರಿಗೆ ನೀವು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್, ಅವ್ರಿಗೆ ಇನ್ನೊಂದು ಸ್ವಲ್ಪ ಬೇಕಾಗಿದೆ, ಅವ್ರದ್ದು 1K complete ಆಗಲಿ ಅಂಥೇಳಿ ಅವ್ರು ಕೇಳಿದ್ರು. ಬ್ರದರ್ ಬಂದುಬಿಟ್ಟು, ನಿಮ್ಮದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆಯಾ ಸಿಸ್ಟರ್ ಅಂತೇಳಿ. ಹೌದು ಬ್ರದರ್ ಆಗಿದೆ ಅಂತಂದಿದ್ದಕ್ಕೆ, ಆಯಿತು ಈ ತಿಂಗಳು ಮಾಡಿಕೊಡೋಣ, ಏನಾದರೂ ಪ್ರಯತ್ನ ಪಡೋಣ ಸಿಸ್ಟರ್ ಅಂತ ಹೇಳಿದ್ರು. ಆಯಿತು ಬ್ರೋ ಅಂತ ಹೇಳಿದ್ದಕ್ಕೆ ಅವರು ತುಂಬಾ ಪಾಪ ಅವರು ಎಲ್ಲ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ ಮಾಡಿಕೊಟ್ರು ಸ್ನೇಹಿತರೆ. ಅವ್ರದ್ದು ಸಹಾಯ ಅಂತೂ ನಿಜವಾಗ್ಲೂ ನಾನು ಯಾವತ್ತಿಗೂ ಮರೆಯಲ್ಲ ಸ್ನೇಹಿತರೆ. ಯಾಕಂದರೆ ನೋಡಿ, ನಮಗೊಬ್ರು ಎಲ್ಪ್ ಮಾಡಿದ್ದಾರೆ ಅಂದರೆ ಅವರು ನಾವು ಇದಕ್ಕೆ ಒಂದು ಹಂತಕ್ಕೆ ಬಂದ್ವಿ ಅಂತೇಳಿ ತಿರಸ್ಕಾರ ಮಾತ್ರ ಯಾವತ್ತೂ ಮಾಡಬೇಡಿ ಸ್ನೇಹಿತರೆ. ನಿಜವಾಗ್ಲೂ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಒಳ್ಳೆಯದನ್ನು ಮಾಡೋದಕ್ಕೇ ನಾವು ಪ್ರಯತ್ನ ಪಡಬೇಕೇ ಹೊರತು ಆದರೆ ಒಬ್ಬರಿಂದ ಉಪಕಾರ ತೊಗೊಂಡು ನಾವು ಅವರಿಗೆ ಅಪಕಾರ ಮಾಡಿದ್ರೆ ನಿಜವಾಗ್ಲೂ ನಮಗೆ ಇನ್ನೊಬ್ಬರು ಮಾಡೋರು ಇದ್ದೇ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ಎಷ್ಟು ಕೈಲಾಗುತ್ತೋ ಅಷ್ಟನ್ನು ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ. ಹಾಗೆಯೇ ನೆಕ್ಸ್ಟ್ ಬಂದು ಸ್ನೇಹಿತರೆ, ಆಗೋ ಈಗೋ ಎಲ್ಲ ಇದು ಆಯಿತು ಸ್ನೇಹಿತರೆ. ಇದೆಲ್ಲ ಆಗಿ ನೆಕ್ಸ್ಟ್ ಮಾನಿಟೈಸೇಷನ್ ಮಾಡಬೇಕಲ್ವ, ಅದರದ್ದು ಹೇಗೆಲ್ಲ ಮಾಡಿದ್ವಿ, ಯಾವ ರೀತಿ ಎಲ್ಲ ಆಯಿತಪ್ಪ ಅಂತಂದರೆ ಅದು ಏನೋ ಚೆನ್ನಾಗಾಯಿತು ಸ್ನೇಹಿತರೆ. ಆದರೆ ನಾವು ಏನೆಲ್ಲ ಮಿಸ್ಟೇಕ್ ಮಾಡಿದ್ವಿ ಅನ್ನೋದು ಮಾತ್ರ ನಿಮಗೆ ಗೊತ್ತಿಲ್ಲ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ಹೇಳ್ಕೊಳ್ತೀನಿ ಸ್ನೇಹಿತರೆ. ನಮಗೆ ಅದಕ್ಕೆ ಯಾರು ಸಹಾಯ ಮಾಡಿದರು, ಯಾರಿಂದ ನಮಗೆಲ್ಲ ಇದು ಆಯಿತು ಅನ್ನೋದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಅವ್ರ ಬಗ್ಗೆನೇ ಇರುತ್ತೆ ಸ್ನೇಹಿತರೆ.
ಇನ್ನೊಂದು ಹೇಳ್ಬೇಕು ಏನಪ್ಪ ಅಂತಂದರೆ, ನೋಡಿ ಸ್ನೇಹಿತರೆ, ನಾವೊಂದು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವರು ಯಾವ ರೂಪದಲ್ಲಿ ದೇವರೇ ಬಂದು ಸಹಾಯ ಮಾಡಬೇಕಂತ ಏನಿಲ್ಲ ಸ್ನೇಹಿತರೆ. ದೇವರು ಯಾರ ರೂಪದಲ್ಲಿ ಬೇಕಂದ್ರೂ ಬಂದು ಸಹಾಯ ಮಾಡ್ಬೋದು ಖಂಡಿತವಾಗ್ಲೂ. ಇದಂತೂ ನಿಜವಾಗ್ಲೂ ನನಗೆ ಇಷ್ಟು ಸತ್ಯ ಅಂದರೆ ಅಷ್ಟು ಸತ್ಯನೇ ಸ್ನೇಹಿತರೆ. ಯಾಕಂದರೆ ನಮ್ಮಲ್ಲಿ ಒಂದು ಒಳ್ಳೆತನ, ಒಂದು ಒಳ್ಳೆ ಭಾವನೆ ಅನ್ನೋದಿದ್ರೆ ಖಂಡಿತವಾಗ್ಲೂ ದೇವರು ಯಾರ ಮುಖಾಂತರನಾದ್ರೂ ಬಂದು ಒಳ್ಳೇದು ಮಾಡೇ ಮಾಡ್ತಾರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ನನ್ಗೆ ಯಾವುದೇ ಒಂದು ಇದು ಆಗಲಿ, ನನಗೆ ಏನೇ ಒಂಥರ ಏನಾದರೂ ಅಂದ್ಕೊಳ್ತಾ ಇದ್ದೆ, ಏನೇ ಒಂದು ಇದನ್ನು ಯಾವ ರೀತಿ ಮಾಡಬೇಕಪ್ಪ, ಏನು ಹೇಗೆ ಅಂತ ಹೇಳ್ತಾ ಇದನ್ನು ಮಾಡ್ತಾಯಿದ್ರು ಸ್ನೇಹಿತರೆ. ನಾನು ಒಂದು ಪೂಜೆ ಮಾಡಿರಲಿ, ಏನಾದರೂ ಮಾಡಿರಲಿ, ಪೂಜೆ ಮಾಡ್ತಾ ಇದ್ದೆ ಅಂದ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಏನಾದರೂ ಈ ರೀತಿ ಇದು ಅಲ್ಲ ಹಾಗೆ ಹೀಗೆ ಅಂತ ಏನಾದರೂ ಸ್ವಲ್ಪ ಇದನ್ನು ಮಾಡ್ತಾಯಿದ್ರೆ ನಿಜವಾಗ್ಲೂ ನನಗೆ ಆ ತಕ್ಷಣಕ್ಕೆ ಸ್ನೇಹಿತರೆ, ನಾನು ಏನಾದ್ರೂ ಒಂದು ಮೊಬೈಲಲ್ಲಿ ಒಂದು ವೀಡಿಯೋ ನೋಡ್ತಾ ಇರ್ತೀನಿ ಅಂದ್ಕೊಳ್ಳಿ, ಒಂದು ಬೇಜಾರಾಗಿರುತ್ತೆ ಅಂದ್ಕೊಳ್ಳಿ. ಆ ನೆಕ್ಸ್ಟು ನಾನು ಅದನ್ನು ಇದನ್ನು ಮಾಡಿ ನೆಕ್ಸ್ಟ್ ಇನ್ನೊಂದು ಏನಾದರೂ ಹಿಂಗೆ ಇದನ್ನು ಮಾಡೋ ಅಷ್ಟರಲ್ಲಿ ನನಗೆ ಆಂಜನೇಯನ ದೇವ್ರದ್ದು ಫೋಟೋನೇ ನಿಜವಾಗ್ಲೂ ನನಗೆ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನಂದು ಎಲ್ಲ ಅದು ನಿಜವಾಗ್ಲೂ ಹೇಳಿದ್ರೆ ಕೆಲವೊಬ್ಬರು ನಂಬಿಕೆ ಇರೋರು ನಂಬ್ತಾರೆ, ನಂಬಿಕೆ ಇರಲಾರ್ದವ್ರು ಖಂಡಿತ ನಂಬೋದಿಲ್ಲ ಸ್ನೇಹಿತರೆ. ಓ ಯಾವಾಗಲೂ ದೇವರು ದೇವರು ಅಂತ ಹೇಳ್ತಿರ್ತಾರೆ, ಎಲ್ಲಿಂದ ಇದು ಬಂದು ಇದನ್ನು ಮಾಡ್ತಾರೆ ಅಂತೇಳಿ. ನಿಜವಾಗ್ಲೂ ಸ್ನೇಹಿತರೆ ಸುಳ್ಳಲ್ಲ, ನನ್ನ ಜೀವನದಲ್ಲಂತೂ ನಾನಂತೂ ನಂಬ್ತೀನಿ ಸ್ನೇಹಿತರೆ. ಹಾಗಾಗಿ ನನಗೆ ಮೊನ್ನೆನೂ ಅಷ್ಟೇ ಸ್ನೇಹಿತರೆ, ನನಗೆ ಎಷ್ಟೆಲ್ಲ ಎಲ್ಪ್ ಮಾಡಿದ್ದಾರೆ ಅಂದರೆ ತುಂಬ ಎಲ್ಪ್ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಮಾನಿಟೈಸೇಷನಿಂದು ಎಲ್ಲ ಕ್ಲೀನಾಗಿ ಇದಾಯ್ತಲ್ವ, ಆಗ ಇದಾಗಿದ್ದ ತಕ್ಷಣವೇ ಮಾತಾಡಿ ಕಾಲ್ ಕಟ್ ಮಾಡಿ ಈಗ ಇದನ್ನು ಮಾಡಿದ್ನ. ನಿಜ ಹಾಗೆ ಕಾಲ್ ಕಟ್ ಮಾಡಿ ಹಿಂಗೆ ಇದು ಮಾಡಿದ ತಕ್ಷಣವೇ ಆಂಜನೇಯಂದು ದೇವ್ರದ್ದು ಫೋಟೋನೇ ಕಾಣಿಸ್ತಾಯಿತ್ತು ಸ್ನೇಹಿತರೆ ಮೊಬೈಲ್ ಒಳಗಡೆ. ನಮ್ಮ ತಮ್ಮ ಫೋಟೋ ಕಳಿಸಿದ್ದ, ಅದನ್ನು ನೋಡಿ ನಿಜವಾಗ್ಲೂ ನಾನು ಅಂದ್ಕೊಂಡೆ, ನೀನು ಯಾವತ್ತೂ ನನಗೆ ಕೈ ಬಿಡಲ್ಲ ಅಂತ ಗೊತ್ತು ದೇವರೇ, ನಿನ್ನ ಆಶೀರ್ವಾದ ಖಂಡಿತವಾಗ್ಲೂ ನನ್ನ ಮೇಲೆ ನನ್ನ ಕುಟುಂಬದ ಮೇಲೆ ಇರುತ್ತೆ ಅಂತೇಳಿ ಗೊತ್ತು ನನಗೆ ಅಂಥೇಳಿ ಅಲ್ಲೇ ಇದನ್ನು ಮಾಡಿಕೊಂಡೆ. ಹಾಗಾಗಿ ನನಗೆ ಎಷ್ಟು ಏನೇ ಒಂದು ತೊಂದರೆಗಳು ಏನೇ ಒಂದು ಇದಿತ್ತಂದರೂ ನಿಜವಾಗ್ಲೂ ಸ್ನೇಹಿತರೆ, ನನಗೆ ಯಾರ ರೂಪದಲ್ಲಾದ್ರೂ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡಿರ್ತಾರೆ ದೇವರು ಅಂತೇಳಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ನಾನು ಯಾರಿಗೆ ಇದನ್ನು ಮಾಡೋದಕ್ಕಿಂತ ಅಟ್ಲೀಸ್ಟ್ ಆ ದೇವ್ರಿಗಾದ್ರೂ ನಮ್ಮ ಏನು ಇದನ್ನು ಹೇಳ್ಕೊಂಡ್ರು ಖಂಡಿತವಾಗ್ಲೂ ಅದಕ್ಕೊಂದು ಪರಿಹಾರ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಅವ್ರಿಗೆ ಇದನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಎಷ್ಟೆಲ್ಲ ಇದನ್ನು ಮಾಡಿದ್ದೀನಿ, ಯಾವ ರೀತಿ ಇದನ್ನು ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಳ್ತೀನಿ ಸ್ನೇಹಿತರೆ. ನಿಮಗೂ ಯಾರಿಗಾದ್ರೂ ಎಲ್ಪ್ ಬೇಕು ಅಂತಂದರೆ ಖಂಡಿತವಾಗ್ಲೂ ಅವ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಳ್ತೀನಲ್ವ, ಆ ಇದರಲ್ಲಿ ಬೇಕಂದ್ರೆ ನೀವು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ನಾವೊಬ್ರಿಗೆ ಮಾಡಿದ್ರೆ ನಮಗೆ ಇನ್ನೊಬ್ಬರು ಸಹಾಯ ಮಾಡ್ತಾರಲ್ವ, ಹಾಗಾಗಿ ನಮಗೆ ಒಬ್ಬರಿಂದ ಒಂದು ವಿಚಾರ ಗೊತ್ತಾಯಿತು ಅಂದರೆ ನಾನು ಅವ್ರಿಗೆ ಇದನ್ನು ಮಾಡಿದೆ, ಈಗ ನಾನು ನಿಮಗೆ ಹೇಳ್ದೆ ಅಂತ.